ನಮಸ್ಕಾರ ಸ್ನೇಹಿತರೆ, ಈ ರಾತ್ರಿಯ ಶುಭಾಶಯಗಳನ್ನು ಹೇಳುವುದರ ಜೊತೆಗೆ ಈ ಕ್ಷಣದಲ್ಲಿ ಲೈವ್ಗೆ ಬಂದಿರತಕ್ಕಂಥ ಉದ್ದೇಶವಾಗಿ ನೇರವಾಗಿ ವಿಚಾರಕ್ಕೆ ಬರ್ತಾ ಇದ್ದೀನಿ. ಎಲ್ರಿಗೂ ಗೊತ್ತಿದೆ, ಜಾತಿ ಗಣತಿ ಪ್ರಾರಂಭವಾಗ್ತಾ ಇದೆ. ನಾವೆಲ್ಲರೂ ಕೂಡ ಹಳೇ ಮೈಸೂರು ಭಾಗದ ಎಲ್ಲ ನನ್ನ ಲಿಂಗಾಯತ ಬಾಂಧವರಲ್ಲಿ ಮನವಿಯನ್ನು ಮಾಡಿಕೊಳ್ಳಿಕ್ಕೆ ಈ ಕ್ಷಣದಲ್ಲಿ ಲೈವಲ್ಲಿ ಬಂದಿದ್ದೀನಿ. ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆ, ಕೊಡಗು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಹಾಸನ್ ಜಿಲ್ಲೆ, ಮಂಡ್ಯ ಜಿಲ್ಲೆ, ರಾಮನಗರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ತುಮಕೂರು ಜಿಲ್ಲೆ ಹಾಗೂ ಬೆಂಗಳೂರು ರೂರಲ್ ಜಿಲ್ಲೆ, ಈ ಎಲ್ಲ ಜಿಲ್ಲೆಯಲ್ಲಿ ರೈತಾಪಿ ವರ್ಗದ ಲಿಂಗಾಯತ ಬಾಂಧವರಲ್ಲಿ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. ಇವಾಗ ನಮ್ಮೆಲ್ಲರೂ ಕೂಡ ನಮ್ಮ ಉಪಜಾತಿಯ ಕಾಲಂನಲ್ಲಿ ಗೌಡ ಲಿಂಗಾಯತ ಎಂದು ಬರೆಸಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. A-0415 ಗೌಡ ಲಿಂಗಾಯತ ಎಂಬ ಉಪಜಾತಿಯ ಕಾಲಂನಲ್ಲಿ ಬರೆಸಬೇಕು. ಕನ್ನಡದಲ್ಲಿ ಹೇಳ್ತೀನಿ, A-045 0, A-0415 Gowda Lingayat, A-0415 Gowda Lingayat ಎಂದು ಉಪಜಾತಿಯ ಕಾಲಂನಲ್ಲಿ ಲಿಂಗಾಯತ ಬಾಂಧವರು ಹಳೆ ಮೈಸೂರು ಭಾಗದ ಜನರು ಬರೆಸಬೇಕು. ಯಾಕೆ ಅಂತ ಈಗ ಹೇಳ್ತೀನಿ. ಮಹಾರಾಜರ ಕಾಲದಲ್ಲಿ, ಮೈಸೂರು ಮಹಾರಾಜರ ಕಾಲದಲ್ಲಿ ಮಿಲ್ಲರ್ ಕಮಿಷನರ್ ಎಂಬ ವರದಿಯಲ್ಲಿ ಗೌಡ ಲಿಂಗಾಯತರಾಗಿ ನಾವಿದ್ವಿ. ಮೈಸೂರು ಮಹಾರಾಜರ ಕಾಲದಲ್ಲಿ ಮಿಲ್ಲರ್ ಕಮಿಷನರ್ ವರದಿಯಲ್ಲಿ ಗೌಡ ಲಿಂಗಾಯತರಾಗಿ ನಾವಿದ್ವಿ. ಮತ್ತು ಮದ್ರಾಸ್ ಗೌರ್ಮೆಂಟ್ ಕಾಲದಲ್ಲಿ ಗೌಡ ಲಿಂಗಾಯತರಾಗಿ ನಾವಿದ್ವಿ ಉಪಜಾತಿಯಲ್ಲಿ. ತದನಂತರ ಕಾಂತರಾಜ್ ಕಮಿಷನರ್ ಬಂದಾಗ, ಕಾಂತರಾಜ್ ಕಮಿಷನ್ ವರದಿ ಬಂದಾಗ ಇಲ್ಲದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಿ ಹಳೆ ಮೈಸೂರು ಭಾಗದಿಂದ ನಾವು ಗೌಡ ಲಿಂಗಾಯತ ಎಂಬ ಕಾಲಮನ್ನ ಮಾಡಿಸಿದ್ವಿ. ಆದರೆ ತದನಂತರ ಅವೆಲ್ಲವೂ ಕೂಡ ಒಂದಿಷ್ಟು ಬದಲಾವಣೆಯಾಗಿ ಕೈ ಬಿಟ್ಟಿದ್ರು. ಮೊನ್ನೆ ಅಷ್ಟೇ, ಈ ತಿಂಗಳು 9ನೇ ತಾರೀಕು, ಇದೇ ತಿಂಗಳು ನಾನು ಶಂಭು ಪಟೇಲಾದ ನಾನು, ಗೌಡ ಲಿಂಗಾಯತ ಯೂತ್ ಘಟಕದ ಅಧ್ಯಕ್ಷನಾದ ನಾನು, ಗೌಡ ಲಿಂಗಾಯತ ಮತ್ತು ಪಂಚಮಶಾಲಿಯ ಸಮನ್ವಯತಾ ಸಮಿತಿಯ ಸಂಚಾಲಕರು ಹಾಗೂ ಅಧ್ಯಕ್ಷರಾದಂತಹ ಅಮ್ಮನಪುರ ಮಲ್ಲೇಶ್ ರವರು, ಇಂದಿನ ಬಿಜೆಪಿ ಲೀಡರು, ಆಗಿನ ರೈತ ಸಂಘದ ನಾಯಕ ಹಾಗೂ ನಮ್ಮೆಲ್ಲರ ಸಮಾಜದ ನಾಯಕ ಅಮ್ಮನಪುರ ಮಲ್ಲೇಶ್ ರವರು, ನನ್ನ ಶ್ರೀಮತಿ ವಕೀಲರಾದಂಥ ಶ್ರೀಮತಿ ರೇಖಾ ಶಂಭುಲಿಂಗೇಶ್ ಹೋಗಿ ಇವತ್ತಿನ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನ ಭೇಟಿ ಮಾಡಿ ಮನವಿಯನ್ನ ಕೊಟ್ವಿ. ಏನಂತ, ಈ ರೀತಿ ಮೈಸೂರು ಮಹಾರಾಜರ ಕಾಲದ ಮಿಲ್ಲರ್ ವರದಿಯಲ್ಲಿ ಗೌಡ ಲಿಂಗಾಯತರು ಅಂತಿದ್ವಿ. ತದನಂತರ ಮದ್ರಾಸ್ ಗೌರ್ಮೆಂಟ್ ಕಾಲದಲ್ಲೂ ಕೂಡ ಗೌಡ ಲಿಂಗಾಯತರಿದ್ವಿ. ತದನಂತರ ಕಾಂತರಾಜ್ ಕಮಿಷನರ್ ವರದಿಯಲ್ಲಿ ಅದನ್ನ ನಾವು ಕೈ ಬಿಟ್ಟಂತ ಸಂದರ್ಭದಲ್ಲಿ ಅದನ್ನ ಮತ್ತೆ ಪುನರ್ವಚನ ಮಾಡಿ ಅದನ್ನ ಸೇರಿಸಿದ್ವಿ. ಈಗ ಈ ಕಾಲಮಲ್ಲಿ ನಮ್ಮ ಹೆಸರು ಬಿಟ್ಟೋಗಿದೆ, ಗೌಡ ಲಿಂಗಾಯತರು ನಮ್ಮ ಉಪಜಾತಿಯ ಕಾಲಮು, ಇದನ್ನ ಸೇರಿಸಬೇಕು ಅಂತೇಳಿ ಸೇರಿಸಿದೀವಿ. ಆದ್ರೆ ಆ ಸಂದರ್ಭದಲ್ಲಿ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು, ಇಲ್ಲ ರೀ, ಅದೆಲ್ಲ ಟೈಮ್ ಆಗ್ಬಿಟ್ಟಿದೆ, ಸೇರ್ಸಕ್ಕಾಗೋದಿಲ್ಲ, ಬಂದಂತ ಸಂದರ್ಭದಲ್ಲಿ ಬರೀಸ್ಕೊಳ್ಳಿ ನಿಮ್ಮ ಉಪಜಾತಿ ಹೆಸರು ಹೇಳ್ಬಿಟ್ಟು ಅಂತ ಹೇಳಿದ್ರು. ಆದ್ರೆ ಆ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಅಮ್ಮನಪುರ ಮಲ್ಲೇಶ್ರವರು, ನೋ, ನೀವೇನಾದ್ರೂ ಸೇರಿಸ್ನಿಲ್ಲ ಅಂತಂದ್ರೆ ಈ ವಿಚಾರವನ್ನು ಇಟ್ಕೊಂಡು ಹೈಕೋರ್ಟ್ ಮೆಟ್ಟಲನ್ನು ಏರುತ್ತೇವೆ, ಹೈಕೋರ್ಟ್ ಅಲ್ಲಿ ಇದಕ್ಕೆ ನಾವು ದಾಖಲಾತಿಯನ್ನು ಹೂಡುತ್ತೇವೆ ಅಂತಂದ ಸಂದರ್ಭದಲ್ಲಿ ಮತ್ತೆ ನಮ್ಮ ಮನವಿಗೆ ಮೊಡಪಟ್ಟು ಅಧ್ಯಕ್ಷರು, ಈಗ ನಮಗೆ ಜಾತಿ ಕಾಲಂ ಕ್ರಿಯೇಟ್ ಆಗಿದೆ, ಉಪಜಾತಿ ಕಾಲಂ ಕ್ರಿಯೇಟ್ ಆಗಿದೆ. ಲಿಂಗಾಯತರಲ್ಲಿ ಸುಮಾರು ಜಾತಿಗಳಿದೆ, ಪ್ರತಿಯೊಬ್ಬರಿಗೂ ಉಪಜಾತಿಗಳಿದೆ. ಆದರೆ ಹಳೆ ಮೈಸೂರು ಭಾಗದ ನಾನು ಹೇಳಿದಂತಹ ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ, ತುಮಕೂರು ಜಿಲ್ಲೆ, ಹಾಸನ ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ರಾಮನಗರ ಜಿಲ್ಲೆ ಹಾಗೂ ಮಂಡ್ಯ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ, ಇಷ್ಟೂ ಜಿಲ್ಲೆಗಳ ಸಂಬಂಧಪಟ್ಟಂತ ಜಿಲ್ಲೆಗಳಲ್ಲಿ ನಮ್ಮ ಉಪಜಾತಿಯ ಕಾಲಮನ್ನ ಗೌಡ ಲಿಂಗಾಯತರು ಎಂದು ಬರೆಸಿ, ಅದು ಕಾಲಂ ಕ್ರಿಯೇಟ್ ಆಗಿದೆ. A-0415 ಗೌಡ ಲಿಂಗಾಯತ, ಅದನ್ನು ಕನ್ನಡದಲ್ಲಿ ಉಚ್ಚಾರಣೆ ಮಾಡ್ತೀನಿ, A-0415 ಗೌಡ ಲಿಂಗಾಯತ ಎಂದು ಬರೆಸೋದ್ರ ಮೂಲಕ ನಮ್ಮ ಉಪಜಾತಿಯನ್ನ ಫುಲ್ಫಿಲ್ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆ ಅಂದ್ರೆ ಇದು ಬಡ ಮಕ್ಕಳಿಗೋಸ್ಕರ, ನಮ್ಮ ಸಮಾಜದ ಉದ್ಯೋಗ ಅವಕಾಶಕ್ಕೋಸ್ಕರ, ಸರ್ಕಾರದ ಅನುಕೂಲತೆಗಳನ್ನು ಪಡೆದುಕೊಳ್ಳೋಕ್ಕೋಸ್ಕರ ಉಪಜಾತಿ ಕಾಲಂ ಬಹಳ ಇಂಪಾರ್ಟೆಂಟ್. ಈಗ ಮುಂದುವರೆದ ಉದಾಹರಣೆಗಳನ್ನ ಕೊಡ್ತೀನಿ. ಈಗ ಉತ್ತರ ಕರ್ನಾಟಕದ ಹಲವಾರು ಉಪಜಾತಿಗಳನ್ನ ಬರೀಸ್ಕೊಂಡು ಬರೀಸ್ಕೊಂಡು ಬೆನಿಫಿಟ್ಗಳನ್ನ ತಗೊಳ್ತಾ ಇದ್ದಾರೆ, ಅದಕ್ಕೇನು ಅಬ್ಜೆಕ್ಷನ್ ಇಲ್ಲ, ಎಲ್ಲವೂ ನಮ್ಮ ಸೋದರರ ಸಂಬಂಧಗಳು. ಈಗ ಉದಾಹರಣೆಗೆ ಯಡಿಯೂರಪ್ಪ, ಅವನು ಹಿಂದೂ ಲಿಂಗಾಯತ ಉಪಜಾತಿಯಲ್ಲಿ ಬಳಗಾರ ಶೆಟ್ಟಿ ಅಂತ ಬರ್ಕತ್ತಾರೆ ಯಡಿಯೂರಪ್ಪ ಅಂಡ್ ಫ್ಯಾಮಿಲಿ ಎಲ್ಲ, ಸರಿನಾ? ಬಳಗಾರ ಶೆಟ್ಟಿ, ಲಿಂಗಾಯತ ಬಳಗಾರ ಶೆಟ್ಟಿ ಉಪಜಾತಿಯಲ್ಲಿ ಬರ್ಕತ್ತಾರೆ, ಜಾತಿ ಕಲಮಲ್ಲಿ ಮಾಮೂಲಿ ಬರ್ಕೊಳ್ತಾರೆ. ಹಾಗೇನೆ ಈ ಶಾಮನೂರ್ ಶಿವಶಂಕರಪ್ಪ, ಬೊಮ್ಮಾಯಿ, BC Patil ಇವರು ಸಂಬಂಧಪಟ್ಟವರೆಲ್ಲ ಕೂಡ ಉಪಜಾತಿಯ ಕಾಲಮಲ್ಲಿ ಲಿಂಗಾಯತ್ ಸಾದರು ಎಂದು ಬರೆಸಿಕೊಳ್ಳುತ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ತರ ಲಕ್ಷ್ಮಣ್ ಸವದಿ, ರಮೇಶ್ ಭೂಷಣೂರು, ಶಿವರಾಜ್ ಸಜ್ಜನ್ ಇವರೆಲ್ಲರೂ ಕೂಡ ಉಪಜಾತಿಯ ಕಾಲಮಲ್ಲಿ ಗಾಣಿಗ ಲಿಂಗಾಯತರು ಎಂದು ಬರೆಸಿಕೊಳ್ಳುತ್ತಾರೆ. ಯಡಿಯೂರಪ್ಪನವ್ರ ಹೆಂಡತಿ ಕೂಡ ಗಾಣಿಗ ಲಿಂಗಾಯತರು.
ಈ ರೀತಿ ಬರೆಸ್ಕೊಂಡು ಬೆನಿಫಿಟ್ಗಳನ್ನ ತಗೊಳ್ತಾ ಇದ್ದಾರೆ. ಉಪಜಾತಿ ಬಹಳ ಇಂಪಾರ್ಟೆಂಟ್ ಪ್ರತಿಯೊಬ್ಬರಿಗೂ ಕೂಡ. ಈ ದೇಶದಲ್ಲಿ ಹುಟ್ಟಿದಾಗ ಒಂದು ಧರ್ಮ ಅಂತ ಇರ್ತದೆ, ಒಂದು ಜಾತಿ ಅಂತ ಇರ್ತದೆ, ಒಂದು ಉಪಜಾತಿ ಅಂತ ಪ್ರತಿಯೊಬ್ಬರಿಗೂ ಇರ್ತದೆ. ಅದನ್ನ ದಯವಿಟ್ಟು ಇವತ್ತು ತಿಳಿಸ್ತಾ ಇದ್ದೀನಿ ತಮ್ಗೆಲ್ಲರಿಗೂ ಕೂಡ. ಇಷ್ಟೊತ್ತಿನ ರಾತ್ರಿ ತಿಳಿಸ್ತಾ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ಇದು ಕಾಲಘಟ್ಟದಲ್ಲಿ ಬದಲಾವಣೆ ಆದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ 2A ಗೊತ್ತಲ್ಲ ನಿಮ್ಗೆ, ಪಂಚಮಶಾಲಿ ಹೋರಾಟ. ಆವಾಗ ಗೌಡ್ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಮಲೆಗೌಡ ಲಿಂಗಾಯತರು, ನಾವೆಲ್ಲ ಹೊಲ ಉಳ ರೈತರು. ನಮ್ಮ ಸಮಾಜದಲ್ಲಿ ಬಡ ಮಕ್ಕಳಿದ್ದಾರೆ. ಬಡ ಮಕ್ಕಳಿಗೋಸ್ಕರ, ವಿದ್ಯಾರ್ಥಿ ಜೀವನಕ್ಕೋಸ್ಕರವಾಗಿ ಮತ್ತು ರೈತಾಪಿ ವರ್ಗದ ಮಕ್ಕಳು ನಾವೆಲ್ಲ ವಿದ್ಯಾರ್ಥಿ ಜೀವನಕ್ಕೋಸ್ಕರವಾಗಿ ನಮ್ಗೆ ಮೀಸಲಾತಿ ಬೇಕು ಮತ್ತು ಸರ್ಕಾರದ ಉದ್ಯೋಗ ಅನುಕೂಲತೆಗಳಿಗೋಸ್ಕರವಾಗಿ ಬೇಕು ಅಂತೇಳಿ ಸತತ ಹೋರಾಟ ಮಾಡಿದ್ವಿ. ಆ ಸಂದರ್ಭದಲ್ಲಿ ಹಳೆ ಮೈಸೂರು ಭಾಗದ ಲಿಂಗಾಯತರೆಲ್ಲವಿ ಟಿವಿ ಮೊಬೈಲ್ಗಳಲ್ಲಿ ನೋಡ್ಕೊಂಡು ಕುಂತಿದ್ರೆ ಹೊರತು ಮಠಗಳಲ್ಲಿ ಆರಾಧನೆಗಳು ದಿನಾಚರಣೆಗಳು ನಡೆದು ಬಿಟ್ರೆ ಚೆನ್ನಾಗಿ ಚಬ್ಬೆ ಊಟ, ಕಳವುಳಿ ಪಾಯಸ ತಿನ್ಕೊಂಡು ಕುಂತ್ಕೊಂಡಿದ್ರೆ ಹೊರತು ನೀವೆಲ್ಲರೂ ಅವನೇನೋ ಮಾಡ್ತಾವನ, ಇವೇನೋ ಮಾಡ್ತಾವನ, ಯಾರು ಏನೋ ಮಾಡ್ತಾ ಇಲ್ಲ ಸ್ವಾಮಿ. ಒಳ್ಳೇದ್ ಮಾಡಕ್ ಹೊರಟಿದೀವಿ ಸಮಾಜಕ್ಕೆ, ಕೆಟ್ಟದಂತೂ ಮಾಡಕ್ ಹೊರಟಿಲ್ಲ. ನಾವು ಹೋರಾಟವನ್ನ ಮಾಡಿದೀವಿ, ಜಾಗೃತಿ ಮಾಡಿದೀವಿ ಸಮಾಜವನ್ನ, ಸರಿನಾ? ಇವತ್ತು ಯಡಿಯೂರಪ್ಪ ಒಂದು ಮೀಟಿಂಗ್ ಕರ್ಕೊಂಡಿದ್ನ, ಅದಂಗ ಇದಿಂಗ ಅಂತ. ಅಧಿಕಾರದಲ್ಲಿದ್ದಾಗ ನಾಲ್ಕು ಜನ ಲಿಂಗಾಯತರನ್ನ ಒಳ್ಳೊಳ್ಳೆ ಆಫೀಸರ್ಸ್ಗಳನ್ನ ಒಳ್ಳೊಳ್ಳೆ ಜಾಗದಲ್ಲಿ ಹಾಕ್ನಿಲ್ಲ. ಅದೆಲ್ಲ ಬೇಡ್ರಿ, ಲಿಂಗಾಯತ ಎಲ್ಲಾ ಒಳ ಪಂಗಡಗಳನ್ನ ಕೇಂದ್ರಕ್ಕೆ OBC ಪಟ್ಟಿ ಸೇರಿಸಿ ಅಂತ ಕೇಂದ್ರಕ್ಕೆ ಶಿಫಾರಸ್ ಮಾಡಲಿಲ್ಲ ಯಡಿಯೂರಪ್ಪ ಅಧಿಕಾರದಲ್ಲಿದ್ದಾಗ, ಸರಿನಾ? ಇವತ್ತು ನೋಡಿ ಸಿದ್ದರಾಮಯ್ಯನವ್ರನ್ನ, ಅವ್ರ ಸಮುದಾಯವನ್ನ STಗೆ ಸೇರಿಸ್ಲಿಕ್ಕೆ, ಕುರುಬ ಸಮುದಾಯವನ್ನ ST ಸಮುದಾಯಕ್ಕೆ ಸೇರಿಸ್ಲಿಕ್ಕೆ ಕೆಲಸ ಮಾಡ್ತಾವ್ರ, ಕ್ಯಾಬಿನೆಟ್ ಕರ್ಕೊಂಡು ಕುಂತವ್ರೆ. ಯಡಿಯೂರಪ್ಪ ಏನ್ ಮಾಡಿದ್ನೇನ್ರಿ ನಮ್ಮವ್ರಿಗೆಲ್ಲ ಮೂಗ್ಗ ಕ್ಯಾರೆಟ್ ಕಟ್ಬಿಟ್ಟು ನಾನು ಲಿಂಗಾಯತ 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 ಅನ್ಕೊಂಡು ತನ್ನ ಜಾತಿ ಮಾತ್ರ 2X ಸೇರ್ಸ್ಕೊಳ್ಳೋಣ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಪೆಚ್ ಪೆಚ್ರಂಗ ಆಡೋದ್ ಬಿಡಿ ದಯವಿಟ್ಟು ಹಳ್ಳಹಳ್ಳಿಲಿ ಎಲ್ಲರೂ. ಈ ಸಂದರ್ಭ ನಮ್ಗೆ ಸದಾವಕಾಶ. ಹಳೆ ಮೈಸೂರು ಭಾಗದ ನಾ ಹೇಳ್ದಂತಹ ಬೆಂಗಳೂರು ಗ್ರಾಮಾಂತರ, ರಾಮನಗರ, ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ್, ಕೊಡಗು, ಚಿಕ್ಕಮಗಳೂರು ಈ ಎಲ್ಲಾ ಜಿಲ್ಲೆಗಳಲ್ಲಿರ್ತಕ್ಕಂಥ ಲಿಂಗಾಯತರು ನಿಮ್ಮ ಉಪಜಾತಿಯ ಕಾಲಮಿನಲ್ಲಿ ಗೌಡ ಲಿಂಗಾಯತ ಎಂದು ಬರೆಸಿ ಹೊಲ ಉಳುವ ರೈತರು. ಯಾಕೆ ಅಂದ್ರೆ ಇದು ನಮ್ಮ ಬಡ ಮಕ್ಕಳಿಗೋಸ್ಕರ. ಇದು ನಿಮ್ಗೆ ಇನ್ನೊಂದ್ಸತಿ ಹೇಳ್ತೀನಿ ಕೇಳಿ, ಮಹಾರಾಜರ ಕಾಲದಲ್ಲಿ ಮಿಲ್ಲರ್ ಕಮಿಷನರ್ ಅನ್ನೋದು ವರದಿ ಇತ್ತು. ಅಲ್ಲಿ ನಾವು ಗೌಡ್ ಲಿಂಗಾಯತರಾಗಿದ್ವಿ. ತದನಂತರ ಮದ್ರಾಸ್ ಗೌರ್ಮೆಂಟ್ ವರದಿಯಲ್ಲೂ ಕೂಡ ನಾವು ಗೌಡ್ ಲಿಂಗಾಯತರಾಗಿದ್ವಿ. ತದನಂತರ ಕಾಂತರಾಜ್ ವರದಿಯಲ್ಲಿ ಕೈ ಬಿಟ್ಟಿತ್ತು. ಕಾಂತರಾಜ್ ಕಮಿಷನರ್ ವರದಿಯಲ್ಲಿ ನಾವು ಹಕ್ಕೊತ್ತಾಯ ಮಾಡಿ ಸೇರಿಸಿದ್ವಿ. ತದನಂತರ ಬಿಟ್ಟಿದ್ರು. ಈಗ ಮೊನ್ನೆ ಮೊನ್ನೆ ನಾನು ಮತ್ತು ಮಲ್ಲೇಶಣ್ಣ ಅವರು, ಅಮ್ಮನಪುರ ಮಲ್ಲೇಶ್ರವರು, ನನ್ನ ಶ್ರೀಮತಿ ವಕೀಲರು ಹೋಗಿ ಮನವಿ ಮಾಡಿಕೊಂಡಾಗ ನಿಮ್ಮ ಮನೆಗಳಿಗೆ ಬಂದಾಗ ನೀವು ಬರೀಸಿ ಅಂತ ಹೇಳಿದ್ರು. ನೋ, ನೀವು ಕಾಲಮನ್ನ ಕ್ರಿಯೇಟ್ ಮಾಡ್ಕೊಳ್ಳೇಬೇಕು, ನಮಗೆ ಅಂಕಿಅಂಶ ಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಆಗಲ್ಲ ಅಂದಾಗ ನಾವು ಹೈಕೋರ್ಟ್ ಮೆಟ್ಲೇರ್ತೀವಿ ಅಂತ ನಮ್ಮ ಮಲ್ಲೇಶ್ ಅಣ್ಣ ಫೈಟ್ ಮಾಡಿದ್ರು. ಅಲ್ಲಿ ಹಕ್ಕೊತ್ತಾಯ, ನಮ್ಮ ಹಕ್ಕನ್ನ ಕೇಳಿದ್ವಿ ನಾವು ಅಧ್ಯಕ್ಷರಲ್ಲಿ. ಫೈಟ್ ಅಂದ್ರೆ ಹಂಗೆ, ನಾವು ಸ್ಟ್ರೈಕ್ ಮಾಡ್ತೀವಿ ಅಂತಲ್ಲ. ನಾ ಹೈಕೋರ್ಟ್ ಈ ಕ್ಷಣ ಯಾಕೆಂದ್ರೆ ಇಲ್ಲ, ಸಂದರ್ಭ ಇಲ್ಲ ಕಣಕ, ಟೈಮ್ ಇಲ್ಲ ಕಣಕ ಹೈಕೋರ್ಟ್ ಮೆಟ್ಲೇರ್ತೀವಿ ಅಂತ ಹೇಳಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ವಿಚಾರಕ್ಕೆ ಮೊಡಪಟ್ಟು ಈಗಿನ ಕಮಿಷನರು, ಈಗಿನ ಅಧ್ಯಕ್ಷರು ಅದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಗೌಡ ಲಿಂಗಾಯತ ಕಾಲಂ, ಗೌಡ ಲಿಂಗಾಯತ ಉಪಜಾತಿ ಕಾಲಂ A-0415 ಗೌಡ ಲಿಂಗಾಯತ, ಇದನ್ನ ಬರಿಸಿ ದಯವಿಟ್ಟು. ನಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ, ನಮ್ಮ ಮಕ್ಕಳ ಉದ್ಯೋಗಾವಕಾಶ, ಸರ್ಕಾರದ ಅನುಕೂಲತೆಗಳಿಗೋಸ್ಕರ ಅನ್ನುವಂಥ ವಿಚಾರವನ್ನು ಇಷ್ಟೊತ್ತು ರಾತ್ರಿಲಿ ಮಾತಾಡ್ತಾ ಇದ್ದೀನಿ. ಅರ್ಥ ಮಾಡ್ಕೊಳ್ಳಿ ಅನ್ನುವಂಥ ವಿಚಾರಗಳನ್ನ ನಿಮ್ಗೆ ಹೇಳ್ತಾ, ಪ್ರತಿ ಒಬ್ಬರಿಗೂ ಕೂಡ ಈ ಭಾರತೀಯರಲ್ಲಿ ನಾವೆಲ್ಲ ಹಿಂದೂಗಳಾಗಿ ಹುಟ್ಟಿದ್ವಿ. ತದನಂತರ ಜೈನ ಧರ್ಮ, ಆ ಧರ್ಮ, ಈ ಧರ್ಮಗಳೆಲ್ಲ ಆಯ್ತು. ಈಗ ಧರ್ಮ ನಮ್ಮ ಲಿಂಗಾಯತರಲ್ಲೂ ಧರ್ಮ ಎಲ್ಲವೂ ಓಕೆ. ಆದರೆ ನಾವೆಲ್ಲರೂ ಕೂಡ ನಮ್ಮ ಉಪಜಾತಿಯ ಕಾಲಂನಲ್ಲಿ ಈ ಸಂದರ್ಭದಲ್ಲಿ ನಾನು ಹೇಳಿದ್ನಲ್ಲ, ಗೌಡ ಲಿಂಗಾಯತ ಎಂದು ಬರೆಸುವುದರ ಮೂಲಕ ನಮ್ಮ ಹಕ್ಕನ್ನ ನಾವು ಸಾಬೀತುಪಡಿಸೋಣ ಅನ್ನುವಂಥ ವಿಚಾರವನ್ನು ಹೇಳ್ತಾ ಎಲ್ರಿಗೂ ಶುಭರಾತ್ರಿಗಳನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಇದು ರಾಜಕಾರಣಿಗಳ ಮಾತನ್ನ ಕೇಳಬೇಡಿ. ಸತತ ನಾವು 4-6 ವರ್ಷ ಹೋರಾಟ ಮಾಡಿದೀವಿ. ನಮ್ಮ ಪಂಚಮಶಾಲಿ ಸಮಾಜ, ಗೌಡ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಗೌಳಿ ಲಿಂಗಾಯತರು, ಈ ನಾವು ಪಂಚಮಶಾಲಿ ಎಲ್ಲ ಸೇರಿ ನಾವೆಲ್ಲ ಹೊಲ ಉಳ ರೈತರು ಸ್ವಾಮಿ. ನಾವೆಲ್ಲ ಹೋರಾಟ ಮಾಡಿದ್ವಿ 2Aಗೋಸ್ಕರ. ನೀವೆಲ್ಲ ಏನ್ ಅನ್ಕೊಂಡ್ರಿ, ಟಿವಿ ನೋಡ್ಕೊಂಡು ಚಬ್ ಚಬ್ಬ ಮಠಗಳೋಗಿ ಊಟ ಮಾಡ್ಕ ಕುಂತ್ಕೊಂಡ್ರಿ, ಯಾರೂ ಹೋರಾಟಕ್ಕೆ ಬರ್ಲಿಲ್ಲ. ದಯವಿಟ್ಟು ಇದನ್ನ ಜಾಗೃತಿ ಮೂಡಿಸ್ತಾ ಇದೀವಿ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಹಳೆ ಮೈಸೂರು ಭಾಗದ ಚಾಮರಾಜನಗರ, ಮೈಸೂರು, ಮಂಡ್ಯ, ಹಾಸನ್, ಕೊಡಗು, ಚಿಕ್ಕಮಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಈ ಎಲ್ಲಾ ಜಿಲ್ಲೆಯ ಲಿಂಗಾಯತ ವರ್ಗದ ಬಾಂಧವರೇ, ನಿಮ್ಮೆಲ್ಲ ಉಪಜಾತಿಯ ಕಾಲಮಲ್ಲಿ ಗೌಡ ಲಿಂಗಾಯತ ಎಂದು ಬರೆಸಿ. ಅದರ ಕೋಡ್ ಕೂಡ ಹೇಳಿದ್ದೀನಿ, A-0415 ಗೌಡ ಲಿಂಗಾಯತ. ಇದನ್ನ ಉಪಜಾತಿಯಲ್ಲಿ ಬರೆಸುವುದರ ಮೂಲಕ ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರವಾಗಿ ನೀವು ಈ ಹಕ್ಕನ್ನ ಮಂಡಿಸಿ ಅನ್ನುವುದನ್ನ ಹೇಳ್ತಾ, ಉಪಜಾತಿಯ ಕಾಲಂಲಿ ಅಂತ ಹೇಳ್ತಾ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಎಲ್ರಿಗೂ ಶರಣು ಶರಣಾರ್ಥಿ, ಧನ್ಯವಾದಗಳು. ನಾಳೆ ಇದೇ ವಿಚಾರಕ್ಕೋಸ್ಕರವಾಗಿ ಪಂಚಮಶಾಲಿ ಮತ್ತು ಗೌಡ ಲಿಂಗಾಯತ, ದೀಕ್ಷಾ ಲಿಂಗಾಯತ, ಗೌಳಿ ಲಿಂಗಾಯತರ ಸಮನ್ವಯ ಸಮಿತಿಯ ವಿಚಾರವನ್ನ ನಮ್ಮ ಹುಬ್ಳಿಯಲ್ಲಿ ಕರೆದಿದ್ದಾರೆ. ನಾನು ಬೆಳಿಗ್ಗೆ ಫಸ್ಟ್ ಟ್ರೈನ್ಗೆ ಹೋಗ್ತಾ ಇದ್ದೀನಿ. ನಮ್ಮ ಹಳೆ ಮೈಸೂರು ಭಾಗದ ಗೌಡ ಲಿಂಗಾಯತರ ಪರವಾಗಿ ಧ್ವನಿ ಎತ್ತುತ್ತೀನಿ ಆ ಸಭೆಯಲ್ಲೂ ಕೂಡ. ನೀವು ದಯವಿಟ್ಟು ಬರಿಸೋದನ್ನ ಮಿಸ್ ಮಾಡಬೇಡಿ. ಉಪಜಾತಿಯ ಕಾಲಮಲ್ಲಿ ಗೌಡ ಲಿಂಗಾಯತ ಎಂದು ಬರೆಸುವುದರ ಮೂಲಕ ಹಳೆ ಮೈಸೂರು ಭಾಗದ ಲಿಂಗಾಯತರು ದಯವಿಟ್ಟು ಎಚ್ಚೆತ್ತುಕೊಳ್ಳಿ ಜಾತಿ ಗಣತಿಯಲ್ಲಿ ಎಂದು ಕೇಳಿಕೊಳ್ತಾ ಇದ್ದೀನಿ. ಧನ್ಯವಾದಗಳು. ಶರಣು ಶರಣಾರ್ಥಿ, ಶುಭರಾತ್ರಿ.